ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. ಹುಕ್ಕೇರಿ ಕೋರ್ಟ್ ಬಸವೇಶ್ವರ್ ಸರ್ಕಲ್ದಲ್ಲಿ ಅನ್ನದಾತರ ಅಹೋರಾತ್ರಿ ಧರಣಿ, ವಕೀಲರು ಸ್ಥಳೀಯರು ರೈತರಿಗೆ ಸಾಥ್. ಹುಕ್ಕೇರಿ ಪಟ್ಟಣದ ಬಸವೇಶ್ವರ್ ಸರ್ಕಲ್ದಲ್ಲಿ ಟ್ರ್ಯಾಕ್ಟರ್ ಸರಪಳಿ ನಿರ್ಮಿಸಿ ರಸ್ತೆ ತಡೆದು ಧರಣಿ ಕೈಗೊಂಡ ರೈತರು. ಬೆಂಬಲ ಬೆಲೆ ನಿಗದಿಪಡಿಸದ ಸರ್ಕಾರ ಹಾಗೂ ಕಾರ್ಖಾನೆ ಮಾಲೀಕರು. ಕಾರ್ಖಾನೆ ಮಾಲೀಕರ ಮೊಂಡುತನ, ನಮಗೆ ಬೆಂಬಲ ಕೊಡದೇ ಇದ್ದಲ್ಲಿ ಇಂದು ರಾತ್ರಿಯಿಂದಲೇ ಎನ್ ಎಚ್ ಫೋರ್ ಬಂದ್ ಮಾಡಿ ಇಡೀ ರಾಜ್ಯದಲ್ಲಿಯೇ ಬಂದ್ ಮಾಡಿ ಎಚ್ಚರಿಕೆ ನೀಡಿದ ರೈತ ಸಂಘಟನೆಗಳು, ಸ್ಥಳೀಯರು. ಹಲವು ದಿನಗಳಿಂದ ನಡೆಯುತ್ತಿರುವ ಪ್ರತಿಭಟನೆ ಕುಗ್ಗದೆ ರೈತರು ಧರಣಿ ಕೈಗೊಂಡಿದ್ದಾರೆ. ಸರ್ಕಾರ ಹಾಗೂ ಕಾರ್ಖಾನೆ ಮಾಲೀಕರ ವಿರುದ್ಧ ರೈತರ ಆಕ್ರೋಶ, ಯಾವುದಕ್ಕೆ ಸಂಧಾನಕ್ಕೆ ಬರದ ಅಧಿಕಾರಿಗಳು. ಪ್ರತಿಭಟನೆ ಕಿಚ್ಚು, ಎಲ್ಲೆಲ್ಲೂ ಪ್ರತಿಭಟನೆ ಬಿಸಿ. ಹುಕ್ಕೇರಿ ಪೊಲೀಸ್ ಠಾಣೆ ಪೊಲೀಸ್ ಇನ್ಸ್ಪೆಕ್ಟರ್ ಮಹಾಂತೇಶ್ ಬಸ್ಸಾಪುರ್ ಅವರ ನೇತೃತ್ವದ ತಂಡ ಪೊಲೀಸ್ ಬಿಗಿ ಬಂದೋಬಸ್ತ್, ಎಲ್ಲೆಲ್ಲೂ ಹದ್ದಿನ ಕಣ್ಗಾವಲು. ರಾಮಗೌಡ್ ಪಾಟೀಲ್, Prajarajya Kannada News, Hukkeri. ಸರ್ಕಾರ ಹಾಗೂ ಸಕ್ಕರೆ ಕಾರ್ಖಾನೆ ಮಾಲೀಕರು ರೈತರ ಕಬ್ಬು ದರವನ್ನು ನಿಗದಿಪಡಿಸದೆ ಇದ್ದ ಕಾರಣ ಇವತ್ತು ಹುಕ್ಕೇರಿ ಬಂದನ್ನು ಯಶಸ್ವಿಯಾಗಿ ರೈತರು ಕೈಗೊಂಡಿದ್ದಾರೆ. ಹುಕ್ಕೇರಿಯಲ್ಲಿ ಎಲ್ಲ ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡಿ ಎಲ್ಲ ಗ್ರಾಹಕರು ಅಥವಾ ಸ್ಥಳೀಯರು, ವಕೀಲರು, ಅದರಂತೆ ಎಲ್ಲ ಸಾರ್ವಜನಿಕರು ರೈತರಿಗೆ ಬೆಂಬಲವನ್ನು ಸೂಚಿಸಿದ್ದಾರೆ. ಇಂದು ಹುಕ್ಕೇರಿ ಹಳ್ಳದಕೇರಿ ಅಡವಿ ಸಿದ್ದೇಶ್ವರ ಮಠದಿಂದ ಬಸ್ ಸ್ಟ್ಯಾಂಡ್ ಮಾರ್ಗವಾಗಿ ಹುಕ್ಕೇರಿ ಬಸವೇಶ್ವರ ಸರ್ಕಲ್ದಲ್ಲಿ ಒಂದು ಬೃಹತ್ ಪ್ರತಿಭಟನಾ ಧರಣಿಯನ್ನ ಹಮ್ಮಿಕೊಂಡಿದ್ದಾರೆ. ಈ ನಾವು ಹಿಂದ್ಗಡೆ ನೋಡ್ತಾ ಇರ್ಬೋದು, ಎಲ್ಲ ರೈತರು ತಮ್ಮ ಈ ಒಂದು ಕಬ್ಬಿಗೆ ಮೂರು ಸಾವಿರದ ಐದುನೂರು ರೂಪಾಯಿ ಕೊಡುವಂತೆ ಸರ್ಕಾರ ಹಾಗೂ ಈ ಸಕ್ಕರೆ ಕಾರ್ಖಾನೆಯ ಮಾಲೀಕರ ಮೊಂಡುತನದಿಂದ ಎಷ್ಟೋ ದಿನಗಳಿಂದ ಈ ಒಂದು ಧರಣಿ ಪ್ರತಿಭಟನೆ ಜಿಲ್ಲೆಯಾದ್ಯಂತ ನಡೀತಾ ಇದ್ದರೂ ಇನ್ನೂ ಕಬ್ಬಿನ ಬೆಂಬಲ ಬೆಲೆ ನಿಗದಿಪಡಿಸಿಲ್ಲ. ಇನ್ನಾದರೂ ಇವತ್ತಾದರೂ ಈ ಒಂದು ಮೂರು ಸಾವಿರದ ಐದುನೂರು ಬೆಂಬಲ ಬೆಲೆಯನ್ನ ಸರ್ಕಾರ ಹಾಗೂ ಸಕ್ಕರೆ ಕಾರ್ಖಾನೆ ಮಾಲೀಕರು ಕೊಡಬೇಕಂತ ಈ ಸ್ಥಳೀಯ ರೈತರ ಆಗ್ರಹವಾಗಿದೆ. ಭೀಮಪ್ಪ ಚವಲ ಜೊತೆ ರಾಮ್. ಉತ್ತರ ಕರ್ನಾಟಕದ ಸಮಗ್ರ ಕ್ಷಣ ಕ್ಷಣದ ಮಾಹಿತಿ ನಮ್ಮ ಪ್ರಜಾರಾಜ್ಯ ಕನ್ನಡ ವಾಹಿನಿಯಲ್ಲಿ. ನಮ್ಮ ನಡೆ ಪ್ರಜಾರಾಜ್ಯದ ಕಡೆ. ಬೆಲ್ ಐಕಾನ್ ಒತ್ತಿ ಸಬ್ಸ್ಕ್ರೈಬ್ ಆಗಿ. ನಾನು ರಾಮಗೌಡ್ ಪಾಟೀಲ್.